ಅಯ್ಯಪ್ಪನ ಮಾಲೆ ಹಾಕಿ ಇಷ್ಟಾರ್ಥ ಸಿದ್ಧಿಸಿಕೊಂಡಿದ್ದನ್ನ ಕೇಳಿದ್ದೇವೆ. ಕೆಲವರು ಅಯ್ಯಪ್ಪನ ಭಕ್ತರು ಕುದಿಯುವ ಬಾಣಲೆಯಿಂದಲೇ ಕೈಯಲ್ಲಿ ಅಪ್ಪವನ್ನ ತೆಗೆದು ಭಕ್ತಿಯ ಪರಾಕಾಷ್ಠೆಯನ್ನ ತೋರಿದ್ದನ್ನ ನೋಡಿದ್ದೇವೆ. ಇಲ್ಲೊಬ್ಬ ಬಾಯಿ ಬರದ ಮೂಗ ಬಾಲಕನೊಬ್ಬ ಅಯ್ಯಪ್ಪನ ಮಾಲೆ ಹಾಕಿ ತೊದಲು ಮಾತುಗಳನ್ನಾಡಲು ಆರಂಭಿಸಿದ್ದು ಸ್ಥಳೀಯರಲ್ಲಿ ಅಚ್ಚರಿ ಮೂಡಿಸಿದೆ. ಹೌದು, ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಮೂಗ ಬಾಲಕನೊಬ್ಬ ಅಯ್ಯಪ್ಪ ಮಾಲಧಾರಿಯಾಗಿ ಮಾತನಾಡುತ್ತಿರುವುದು ಸ್ಥಳೀಯರಲ್ಲಿ ಅಚ್ಚರಿಯನ್ನ ಸೃಷ್ಟಿಸಿದೆ. ಪುತ್ತೂರು ನಗರದ ಸೂತ್ರಬೆಟ್ಟು ನಿವಾಸಿ ದಿವಂಗತ ಸೋಮಪ್ಪ ನಾಯಕ್ ಮತ್ತು ಪ್ರಭಾವತಿ ದಂಪತಿಯ ಪುತ್ರ ಪ್ರಸನ್ನ ಎಂಬ 17 ವರ್ಷದ ಬಾಲಕ ಸಣ್ಣದಿನಿಂದಲೂ ಮಾತನಾಡುತ್ತಿರಲಿಲ್ಲ. ಕೇವಲ ಕೈ ಸನ್ನೆಯಿಂದಲೇ ವ್ಯವಹರಿಸುತ್ತಿದ್ದ. ಒಂದು ಶಬ್ದವನ್ನ ಉಚ್ಚಾರ ಮಾಡಿರದ ಬಾಲಕನೀಗ ಮಾತುಗಳನ್ನ ಆಡುತ್ತಿದ್ದಾನೆ. ಅಯ್ಯಪ್ಪ ಸ್ವಾಮಿಯ ಏಳೆಂಟು ಶರಣುಗಳನ್ನ ಹೇಳುತ್ತಿದ್ದಾನೆ. ಪ್ರಶ್ನೆ ಮಾಡಿದ್ರೆ ತೊದಲು ಮಾತಿನಲ್ಲಿ ಉತ್ತರಗಳನ್ನ ನೀಡುತ್ತಿರುವುದು ಸ್ಥಳೀಯರಲ್ಲಿ ಚಕಿತ ಮೂಡಿಸಿದೆ.
ಮಾಲೆ ಹಾಕುವ ಮೊದಲು ಹೇಗೆ ಇತ್ತಂತ, ಮಾಲೆ ಹಾಕಿದ ನಂತರ ಹೇಗೆ, ಅವರು ನಿಮ್ಮಲ್ಲಿ ಸಂದರ್ಶನ ಕೇಳುದು, ಅದನ್ನು ಹೇಳಿ ಈಗ ನೀವು. ಮೊದಲು ಬರ್ತಿತ್ತಾ ಫಸ್ಟ್ಗೆ ಮಾಲೆ ಹಾಕುವಾಗ?
ತುಳುಟೆ ಪಣಿ, ತುಳುಟೆ ಪಣಿ.
ಮೊದಲು ಏನು ಗೊತ್ತಿಲ್ಲ, ಒಂಚೂರು ಜೋರು ಮಾತಾಡಿ.
ಸ್ವಲ್ಪ ಜೋರು ಜೋರು ಮಾತಾಡ್ಲಿ.
ಜೋರು ಮಾತಾಡ್ಲೆ. ದುಮ್ಮು ದುಮ್ಮು ಬತ್ತ ಹೋಯ್ತಲ್ಲ ಪಾತಾರ ಇಜ್ಜಿ ಇತ್ತೆ ಬರ್ಪುಂಡು. ಕಡಿ ಸರ್ತಿ ಒಂತೆ ಬತ್ತಂದು ಇತ್ತೆ ಜಾಸ್ತಿ ಬರ್ಪುಂಡು ಅದ ಅದ ಬೈಟ್ ಪಾತಾರ್ಲೆ.
ಜಾಸ್ತಿ.
ಹಾಂ.
ಹಾಂ, ಜಾಸ್ತಿ.
ಶರಣ ಕರಿಬೇಕಾ? ಶರಣ ಪೋಳ್ಯಾ?
ಶರಣ.
ಲಿಪ್ಲೆ ಲಿಪ್ಲೆ ಬತ್ತನ ಯಾವು ಬತ್ತನ ಯಾವು?
ಸ್ವಾಮಿ.
ಹಾಂ.
ಸ್ವಾಮಿ ಸ್ವಾಮಿ ಪಿಳ್ಳಾನೆ ಸ್ವಾಮಿ ತನಿಯೇ ಅಲ್ಲಪ್ಪ ಸ್ವಾಮಿ ಗಣಪತಿ ತಿಚ್ಚಣ್ಣೆ ಅಲ್ಲಪ್ಪ ಸ್ವಾಮಿ ಜಕ್ಕಿಯೇ ಗಣಪತಿ ಮಂಗಳೇಶ್ವರಿ ತನಿಯೇ ಅಲ್ಲಪ್ಪ ಸ್ವಾಮಿ ನಿಜಕ್ಕಿಯೇ ನಿಜಕ್ಕಿಯೇ ಪಿಳ್ಳಣ್ಣೆ ಪಿಳ್ಳಣ್ಣೆ ಸ್ವಾಮಿ ಸ್ವಾಮಿ ಸ್ವಾಮಿ.
ನಿಮ್ಮ ಹೆಸರೆಂತ?
ಪ್ರಸನ್ನ.
ಆ ದಂಪತಿಗೆ ಪ್ರಸನ್ನ ಮತ್ತು ಪ್ರಣತಿ ಎಂಬ ಅವಳಿ ಮಕ್ಕಳಾಗಿದ್ದು, ಹೆಣ್ಣು ಮಗು ಇತರೆ ಮಕ್ಕಳಂತೆ ಸಹಜವಾಗಿ ಬೆಳೆದಿದ್ದರೆ ಹುಡುಗ ಪ್ರಸನ್ನ ಮಾತ್ರ ಮಾತು ಆಡುತ್ತಿರಲಿಲ್ಲ. ಶಾಲೆಗೆ ಸೇರುವ ಹೊತ್ತಿಗೆ ಅಪ್ಪ ಅಮ್ಮ ಮಾತ್ರ ಹೇಳುತ್ತಿದ್ದ. ವೈದ್ಯಕೀಯ ತಪಾಸಣೆ ಸಂದರ್ಭದಲ್ಲಿ ಮಗುವಿಗೆ ಕಿವಿಯ ಸಮಸ್ಯೆ ಇರುವುದು ತಿಳಿದು ಬಂದಿತ್ತು. ಅದಕ್ಕೆ ಔಷಧಿ ಮಾಡಿ ಶ್ರವಣ ಸಾಧನ ಅಳವಡಿಸಿದ್ರು ಪ್ರಯೋಜನ ಆಗಿರಲಿಲ್ಲ. ಕೇಳುವ ಮತ್ತು ಮಾತನಾಡುವ ಸಮಸ್ಯೆ ಬಿಟ್ಟರೆ ಇತರ ಮಕ್ಕಳಂತೆ ಚಟುವಟಿಕೆಯಲ್ಲೇ ಇತ್ತ. ಈ ನಡುವೆ ಬಾಲ್ಯದಿಂದಲೇ ಮನೆ ಬಳಿಯಲ್ಲೇ ಅಯ್ಯಪ್ಪ ಮಾಲಧಾರಿಗಳ ಜೊತೆಗೆ ನಿಕಟವಾಗಿದ್ದ. ಮಗನಿಗೆ ಬಾಯಿ ಬರಲೆಂದು ಅಯ್ಯಪ್ಪ ಸ್ವಾಮಿಗೆ ಬಾಲಕನ ತಾಯಿ ಪ್ರತಿ ವರ್ಷ ತುಪ್ಪದ ಸೇವೆಯನ್ನ ನೀಡುತ್ತಿದ್ರು. ಅದಲ್ಲದೆ ಬಾಲಕ ಅಯ್ಯಪ್ಪ ಮಾಲಧಾರಿಗಳ ಜೊತೆಗಿದ್ದು ಪೂಜೆಯಲ್ಲೂ ತೊಡಗಿಸುತ್ತಿದ್ದ. ಈ ನಡುವೆ ಮಗ ಮಾತನಾಡಿದ್ರೆ ಅಯ್ಯಪ್ಪ ಮಾಲೆ ಹಾಕಿಸುತ್ತೇವೆ ಎಂದು ತಾಯಿ ಹರಕೆಯನ್ನ ಹೊತ್ತಿದ್ರು. ಕಳೆದ ವರ್ಷ ಮೊದಲ ಬಾರಿಗೆ ಮಾಲೆಯನ್ನ ಹಾಕಿ ಶಬರಿಮಲೆಗೂ ಹೋಗಿದ್ದ. ಈ ಬಾರಿ ಎರಡನೇ ವರ್ಷದಲ್ಲಿ ಮಾಲಧಾರಿಯಾಗಿ 48 ದಿನಗಳ ವ್ರತ ಕೈಗೊಂಡಿದ್ದಾನೆ. ಈ ವೇಳೆ ಬಾಯಿ ಬರದ ಬಾಲಕ ಶರಣು ಹೇಳುತ್ತಿರುವುದು, ತೊದಲು ಮಾತುಗಳನ್ನ ಆಡುತ್ತಿರುವುದನ್ನ ಕೇಳಿ ಇತರ ಸ್ವಾಮಿಗಳು ಅಚ್ಚರಿಗೊಂಡಿದ್ದಾರೆ.
ಗಣಪತಿ ತಿಚ್ಚಣ್ಣೆ ಅಲ್ಲಪ್ಪ ಸ್ವಾಮಿ ಜಕ್ಕಿಯೇ ಗಣಪತಿ ಮಂಗಳೇಶ್ವರಿ ತನಿಯೇ ಅಲ್ಲಪ್ಪ ಸ್ವಾಮಿ ನಿಜಕ್ಕಿಯೇ ನಿಜಕ್ಕಿಯೇ ಪಿಳ್ಳಣ್ಣೆ ಪಿಳ್ಳಣ್ಣೆ ಸ್ವಾಮಿ ಸ್ವಾಮಿ ಸ್ವಾಮಿ.
ಈ ವೇಳೆ ಮಾಧ್ಯಮದೊಂದಿಗೆ ಮಾತನಾಡಿದ ಗುರುಸ್ವಾಮಿ ಆಗಿರುವಂತಹ ಮಾಧವರವರು, 12 ವರ್ಷಗಳಿಂದ ಪ್ರಸನ್ನನನ್ನ ನೋಡುತ್ತಿದ್ದೇನೆ. ಏನೆಂದು ಮಾತನಾಡುತ್ತಿರಲಿಲ್ಲ. ಮೈಮುಟ್ಟಿ ಕರೆಯಬೇಕಿತ್ತು, ಕೈ ಸನ್ನೆ ಮಾಡಿಯೇ ಮಾತನಾಡಬೇಕಿತ್ತು. ನಾವು ಮಾಲೆ ಹಾಕಿ ತಂಗುತ್ತಿದ್ದ ಜಾಗಕ್ಕೆ ಪ್ರತಿ ವರ್ಷ ಬಂದು ಸ್ವಾಮಿ ಸೇವೆಯಲ್ಲಿ ತೊಡಗುತ್ತಿದ್ದ. ಇದನ್ನು ನೋಡಿ ನಾವೇ ಹರಕೆಯನ್ನ ಹೊತ್ತುಕೊಂಡಿದ್ದೆವು. ಬಾಯಿ ಬಂದರೆ ಜೊತೆಗೆ ಕರೆದುಕೊಂಡು ಹೋಗುತ್ತೇವೆ ಎಂದು ಹರಕೆಯನ್ನ ಹೇಳಿದರು.
ಹೇಳಿ.
2 ವರ್ಷ ಆಯಿತು ಮಾಲೆ ಹಾಕಿ. ಕಳೆದ ಸಲ ಸ್ವಲ್ಪ ಮಾತಾಡ್ಲಿಕ್ಕೆ ಬರ್ತಾ ಇತ್ತು, ಈ ಸ್ವಲ್ಪ ಜಾಸ್ತಿ ಬರಲಿಕ್ಕೆ ಶುರುವಾಗಿದೆ. ಸ್ವಲ್ಪ ಈ ವರ್ಷ ಮಲೆ ಮೆಟ್ಟಿ ಹೋಗುವಾಗ ಬರ್ಬೋದು ಅಂತ ನಮ್ಮ ಅನಿಸಿಕೆ.
ಹೇಗಿತ್ತು ಬರುವಾಗ, ಹೇಗೆ
ಬರುವಾಗ ಮಾತಾಡಲಿಕ್ಕೆ ಕೈ ಭಾಷೆ ಮಾಡ್ತಾ ಇದ್ರು. ಈಗ ಕೈ ಭಾಷೆ ಎಲ್ಲ ಮಾತಾಡ್ತಾರೆ. ಈಗ ಸ್ವಲ್ಪ ಜಾಸ್ತಿ ಆಗಿದೆ ಮಾತಾಡೋದು ಈಗ 2 ವರ್ಷದಲ್ಲಿ. ಈ ಸಲ ಮಲೆ ಚೌಕಿ ಹೋಗುದು. ಆ ಮಲೆ ಚೌಕಿ ಹೋಗುವಾಗ ಈ ಸಲ ಬಾಯಿ ಬರ್ಬೋದು ಅಂತ ನಮ್ಮ ಅನಿಸಿಕೆ ಅಲ್ಲ, ಅವನ ಇಚ್ಛೆ ಅಯ್ಯಪ್ಪಂದು.
ಎಷ್ಟು ವರ್ಷ ಮಾಲೆ?
ಇದು ಎರಡನೇ ವರ್ಷ.
ನಿಮ್ಮ ಅನುಭವದಲ್ಲಿ ಇಂಥದ್ದು ಆಗಿದೆ ಏನಾದ್ರು?
ಎಷ್ಟು ಆಗಿದೆ. ಇಲ್ಲಿ ಸುಮಾರು ಜನ ಗಾಡಿಯಲ್ಲಿ ಹೋಗ್ತಾ ಇದ್ದವರು, ಅವರಿಗೆ ಕಾಲು ಬಂದದ್ದುಂಟು. ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಲಾಟ್ರಿ ಟಿಕೆಟ್ ಮಾಡ್ತಾಯಿದ್ರು ಒಬ್ಬರು, ಅವ್ರಿಗೆ ಬಂದೆ. ಮತ್ತು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಒಬ್ಬರು ಗಣೇಶ್ ಅಂತ ಒಬ್ಬರು ಇದ್ದರು, ಅವರಿಗೆ ಕಣ್ಣು ಕಾಣ್ತಾ ಇಲ್ಲ ಇತ್ತು, ಕಣ್ಣು ಬಂದಿದೆ. ಇದು ನನಗೆ ಗೊತ್ತಿದ್ದ ವಿಷಯ.
ನಿಮ್ಮ ಹೆಸರು?
ಒಟ್ಟಿನಲ್ಲಿ ಕಲಿಯುಗ ವರದ ಅಯ್ಯಪ್ಪನ ಭಕ್ತರು ಮಕರ ಜ್ಯೋತಿ ದರ್ಶನಕ್ಕಾಗಿ ವ್ರತ ಕೈಗೊಂಡಿರುವಾಗಲೇ ಪುತ್ತೂರಿನಲ್ಲಿ ಪವಾಡ ಉಂಟಾಗಿದೆ. ಬಾಯಿ ಬರದ ಬಾಲಕ ಅಯ್ಯಪ್ಪನ ಮಾಲೆ ಹಾಕಿ ಮಾತನಾಡತೊಡಗಿರುವುದು ಸ್ಥಳೀಯರನ್ನ ಚಕಿತರನ್ನಾಗಿಸಿದೆ.